ತೂಕದ ಬಗ್ಗೆ ಇವತ್ತು ವಿಡಿಯೋನ ಮಾಡ್ತಾ ಇರೋವಂಥದ್ದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರೋ, ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಕ್ಕಳು ಹುಟ್ಟೋವಾಗ ಕೆಲವೊಬ್ಬರು ಪ್ರಿಮೇಚೂರ್ ಬೇಬಿ ಆಗಿರ್ತಾರೆ, ಅವರು ತುಂಬ ವೆಯ್ಟ್ ಕಡಿಮೆ ಇರ್ತಾರೆ. ಅಂದರೆ ಒಂದು 750 ಗ್ರಾಮು, 1 ಕೆಜಿ ಒಳಗಡೆ ಈ ಥರ ಇರ್ತಾರೆ. ಅವರು ಹೋಗ್ತಾ ಹೋಗ್ತಾ ಯಾವ ಥರ ಆಗ್ತಾರೆ, ಆಮೇಲೆ ಹುಟ್ಟಿದಾಗ ದಪ್ಪ ಇರೋ ಮಕ್ಕಳು ಹೆಂಗಿರ್ತಾರೆ, ಕೆಲವರು 5 ಕೆಜಿ ತಕಲು ಇರ್ತಾರೆ, 4.5, 5 ಕೆಜಿ ತಕಲು ಇರ್ತಾರೆ, 4 ಕೆಜಿ, 3.5 ಕೆಜಿ, 2 ಕೆಜಿ, 750 ಗ್ರಾಮು, 500 ಗ್ರಾಮ್ ತವಿಂದಲೂ ಮಕ್ಕಳು ಹುಡ್ತಾರೆ. ಈ 500 ಗ್ರಾಮು, 750 ಗ್ರಾಮು, ಈ 1 ಕೆಜಿ ಒಳಗಡೆ ಏನೆಲ್ಲ ಮಕ್ಕಳು ಹಾಕ್ತಾರೋ ಅವರು ಡೆಫಿನೆಟಾಗಿ ಮುಂದೆ ದೊಡ್ಡವರಾಗ್ತಾ ಆಗ್ತಾ ತುಂಬ ದಪ್ಪ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಅವ್ರಿಗೆ ತುಂಬ ಇದರಲ್ಲಿ ಇಟ್ಟಿರ್ತಾರಲ್ವ, ಅವ್ರನ್ನೆಲ್ಲ ಕರೆಂಟಲ್ಲಿ ಇಟ್ಟು ಅವ್ರನ್ನ ಇದು ಮಾಡ್ತಾ ಇರ್ತಾರಲ್ವ, ಹುಟ್ಟಿದಾಗ ಅವರು ತುಂಬಾ ಹೆವಿಯಾಗಿ ದಪ್ಪ ಆಗಿಬಿಡ್ತಾರೆ. ತುಂಬ ಜನನ ನಾವು ನೋಡಿರೋವಂಥ ಉದಾಹರಣೆಗಳು ಕೂಡ ಇರೋವಂಥದ್ದು. ಹಾಗೆ ನೀವು ಕೆಲವು ಮಕ್ಕಳುಗಳು ನಾರ್ಮಲ್ಲಾಗಿ ಮಕ್ಕಳು ಹುಡ್ತಾರೆ ಅಂತ ಅಂದರೆ 2 ಕೆಜಿ, 2, 2.5 ಕೆಜಿ ಮೇಲೆ ಬಂದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. 2 ಕೆಜಿಯಿಂದ ನಾರ್ಮಲ್ ಸಿಸೇರಿಯನ್ ಆದರೂ ಪರವಾಗಿಲ್ಲ, ನಾರ್ಮಲ್ ಡೆಲಿವರಿ ಆದರೂ ಪರವಾಗಿಲ್ಲ. ಮಕ್ಕಳು 2 ಕೆಜಿಯಿಂದ ಇದ್ದಾರಾ, ಮಕ್ಕಳು ಆ್ಯಕ್ಟಿವ್ ಆಗಿದ್ದಾರಾ, ಅದನ್ನು ನೀವು ತಿಳ್ಕೊಬೇಕಾಗತ್ತೆ. ಮಕ್ಕಳು ಆ್ಯಕ್ಟಿವ್ ಆಗಿಲ್ಲ ಅಂತ ಅಂದರೆ ನೀವು ಡಾಕ್ಟ್ರನ್ನ ಸಜೆಷನ್ ತೊಗೋಬೇಕು. ಹಾಗೆ ಏನು ಮಾಡಬೇಕು ಅಂತ ನೀವು ತಿಳ್ಕೊಬೇಕು. ನೀವು ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ, ತುಂಬ ಸಣ್ಣ ಇರ್ತಾರಲ್ವ ಮಕ್ಕಳು, ಆ್ಯಕ್ಟಿವ್ ಆಗಿದ್ದರೂ ಕೂಡ ಅವ್ರು ಏನು ಮಾಡ್ತಾರೆ, ಹೋಗಿ ಡಾಕ್ಟ್ರ ಹತ್ರ ಕೇಳಿಕೊಂಡು, ಮಗು ಊಟ ಮಾಡ್ತಾ ಇಲ್ಲ, ಮಗು ಊಟ ಮಾಡ್ತಾ ಇರುತ್ತೆ, ಹಾಲು ಕುಡಿತಾ ಇರುತ್ತೆ, ಎಲ್ಲನೂ ಮಾಡ್ತಾ ಇರುತ್ತೆ. ಆದರೆ ಸಣ್ಣ ಮಕ್ಕಳಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಚೂಟಿ ಆಗಿರ್ತಾರೆ. ದಪ್ಪ ಮಕ್ಕಳು ಅಂದರೆ ಸ್ವಲ್ಪ ವೆಯ್ಟ್ ಗೈನ್ ಇರ್ತಾರಲ್ಲ, ಅಂಥ ಮಕ್ಕಳು ಖಂಡಿತವಾಗ್ಲೂ ತುಂಬ ಅವರು ಸ್ವಲ್ಪ ದಡ್ಡತನ ಅಂತಲೇ ಹೇಳ್ಬೋದು, ಅವರು ಆ ಥರ ಇರ್ತಾರೆ. ಅದಕ್ಕೇನು ಹೇಳ್ತೀರೋ ಗೊತ್ತಿಲ್ಲ. ಕೆಲವರು ನೋಡಿ, ಎಷ್ಟೋ ಮಕ್ಕಳನ್ನ ನೋಡಿ, ಸುಮಾರು ಮಕ್ಕಳುಗಳು ತುಂಬ ಸಣ್ಣಗಿದ್ರು ಎಷ್ಟು ಚೂಟಿಯಾಗಿರ್ತಾರೆ. ಅವರು ಆಟ ಆಡೋಷ್ಟು ಚೂಟಿಯಾಗಿರೋವಂಥ ಮಕ್ಕಳು ದಪ್ಪ ಇರೋ ಮಕ್ಕಳಲ್ಲಿ ಖಂಡಿತವಾಗ್ಲೂ ಇರಲ್ಲ. ತಾಯಿಯಂದಿರು ಅಷ್ಟೇನೆ, ನಮ್ಮ ಮಗು ತುಂಬಾ ಸಣ್ಣ ಇದೆ ಅಂತ ಎಲ್ಲ ಅಂದ್ಕೊಂಡು ಆ ಥರ ಎಲ್ಲ ವೆಯ್ಟ್ ಗೈನ್ ಮಾಡೋಕ್ಕೆ ಆಗಲಿ ಇನ್ನೊಂದಾಗಲಿ ಆ ಥರ ಎಲ್ಲ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗ್ಬೇಡ್ರಿ. ಆ್ಯಕ್ಟಿವ್ ಆಗಿದ್ದೀರಾ ಅಷ್ಟೇ ಸಾಕು. ಮಕ್ಕಳು 2 ಕೆಜಿ ಆದಮೇಲೆ ತಿಂಗಳು ತಿಂಗಳು ಎಷ್ಟು ಬೆಳವಣಿಗೆ ಆಗ್ತಾ ಇದೆ ಮಕ್ಕಳದು ಅಂತ ಕೂಡ ನೀವು ತಿಳ್ಕೊಬೇಕಾಗತ್ತೆ. ಈಗ ಹುಟ್ಟಿದಾಗ 2 ತಿಂಗಳು, 2 ವರ್ಷ, 2.5 ಕೆಜಿ, 2 ಕೆಜಿ ಅಂತ ಇದ್ದರೆ ಮೈಯಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ. ಅದು ಹೋದಾಗ ಒಂದು 200 ಗ್ರಾಮ್, 300 ಗ್ರಾಮು ಅವ್ರಿಗೆ ಸ್ವಲ್ಪ ವೆಯ್ಟು ಕಡಿಮೆ ಆಗ್ತಾರೆ. ಆಮೇಲೆ ಒಂದು ತಿಂಗಳು ತುಂಬ್ತಾ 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 ಅವರು ವೆಯ್ಟು ಜಾಸ್ತಿ ಆಗ್ತಾ ಇರ್ತಾರೆ. ಒಂದು ತಿಂಗಳಿಗೆ ಅಮ್ಮಮ್ಮ ಅಂದರು 1ರಿಂದ 1.5 ಕೆಜಿ ಜಾಸ್ತಿ ಆಗ್ತಾರೆ ಅಷ್ಟೇ. ಆಲ್ಮೋಸ್ಟು ಅವರು ಫೀಡಿಂಗು 3 ತಿಂಗಳು ತನಕ ಏನು ಜಾಸ್ತಿ ಕುಡಿತಾ ಇರ್ತಾರೋ ಮಕ್ಕಳು, ಅಂಥ ಮಕ್ಕಳು ತುಂಬ ಏನು ಹೆವಿಯಾಗಿ ದಪ್ಪ ಏನಾಗಲ್ಲ. 3 ತಿಂಗಳು ಮೇಲೆ ನೀವು ಅವ್ರಿಗೆ ಫುಡ್ನ ಕೊಡ್ತೀರಾ ಅಂದರೆ ಸರಿನಾ ತಿನ್ನಿಸ್ತೀರಲ್ವ, ಆವಾಗ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತಾರೆ. ಆವಾಗ ಸ್ವಲ್ಪ ಅವರು ಕೂಡ ಬೆಳವಣಿಗೆ ಆಗೋದನ್ನ ನಾವು ನೋಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೆಯಲ್ಲೂ ನನ್ನ ದೊಡ್ಡ ಮಗಳು ಹುಟ್ಟಿದಾಗ ನಮ್ಮ ಮನೆಯಲ್ಲಿ ಎಷ್ಟು ಸಣ್ಣ ಇದ್ಲು ಅಂತ ಅಂದರೆ ಬರೀ 2.25 ಕೆಜಿ ಅಷ್ಟೇ ಇದ್ದಿದ್ದು. ಆಮೇಲೆ ನನ್ನ ಮಗ ಹುಟ್ಟಿದಾಗ ಅವನು ಕೂಡ ಒಂದು 2.5 ಕೆಜಿ ಇದ್ದ. ನನ್ನ ಚಿಕ್ಕ ಮಗಳು ಅವಳು ಎರಡನೇ ಅವಳು ಬಂದು ಅವಳು ಸುಮಾರು 4 ಕೆಜಿ ಒಳಗಡೆ ಆಲ್ರೆಡಿ ಅವಳು ತುಂಬ ದಪ್ಪ ಇದ್ಲು. ಹೇಳ್ಬೇಕು ಅಂದರೆ ಈ ಮಕ್ಕಳು ಹೋಲಿಸ್ಕೊಂಡ್ರೆ ಎಲ್ಲ ಮಕ್ಳಿಗಿಂತ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ತುಂಬ ದಪ್ಪ ಇರೋ ಮಕ್ಳಿಗಿಂತ ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ನೀವು ನೋಡಿ ಬೇಕಾದರೆ ಸುಮ್ಮನೆ ನೀವು ಸ್ಟ್ರೆಸ್ ಮಾಡಿಕೊಂಡು ಮಕ್ಳಿಗೂ ಅದು ತಿನ್ನಿಸ್ಬೇಕು, ಇದು ತಿನ್ನಿಸ್ಬೇಕು, ವೆಯ್ಟ್ ಗೇನ್ ಮಾಡಬೇಕು, ವೆಯ್ಟ್ ಗೇನ್ ಮಾಡಬೇಕು ಅಂತ ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಆ ಥರ ಯೋಚನೆ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನನ್ನ ಮಗಳು ಹುಟ್ಟಿದಾಗ ನಾನು ಎಲ್ಲ ಮಕ್ಕಳನ್ನು ನೋಡಿಬಿಟ್ಟು ನಾವೂ ಇದೇನಪ್ಪ ಇದು, ಈ ಮಗು ಎಷ್ಟು ಹಾಲು ಕುಡಿದ್ರೂ ಹಿಂಗೆ ಐತೆ, ಏನು ತಿನ್ಸಿದ್ರು ಹಿಂಗೆ ಐತೆ ಅಂತ ನಾವು ಅವಾಗೆಲ್ಲ ಯೋಚನೆ ಮಾಡ್ತಾಯಿದ್ವಿ. ಈಗಲೂ ಕೂಡ ನನ್ನ ಮಗಳು ಡಿಗ್ರಿ, ಅವಳನ್ನ ಯಾರು ಕೂಡ ನೀನು ಡಿಗ್ರಿ ಮಗಳು ಇವರು ಅಂತ ಹೇಳಲ್ಲ. ಅಷ್ಟು ಪುಟಾಣಿಯಾಗಿ ಚೆನ್ನಾಗಿದ್ದಾಳೆ, ಚಿಕ್ಕ ಮಗು ಥರನೇ ಚೆನ್ನಾಗಿದ್ದಾಳೆ. ಆದರೆ ಒಂದು SLC ಮಗು ಥರ ಇರ್ತಾಳೆ. ಅವಳಿಗೆ ಸ್ವಲ್ಪ ಸಣ್ಣ ಇರ್ಬೋದು, ಬಟ್ ತುಂಬಾ ಆ್ಯಕ್ಟಿವ್ ಆಗಿದ್ದಾಳೆ. ಎಂಥದೇ ಕಾಯಿಲೆ ಬಂದರೂ ಕೂಡ ಅವಳು ತಡ್ಕೊಳ್ಳೋಷ್ಟು ಶಕ್ತಿ ಇದೆ. ಹಾಗೆ ನನ್ನ ಮಗನೂ ಅಷ್ಟೇ, ತುಂಬ ಸಣ್ಣ ಇದ್ದರೂ ಕೂಡ ಅವನಿಗೂ ಕೂಡ ತುಂಬಾ ಆ್ಯಕ್ಟಿವ್ ಆಗಿದ್ದಾನೆ. ನಾನು ಯಾವುದೇ ಕಾರಣಕ್ಕೂ ಒಂದು ಮೆಡಿಸನ್ಸ್ ಆಗಲಿ, ಇನ್ನೊಂದು ಆ ಫುಡ್ ಆಗಲಿ, ಈ ಫುಡ್ ಆಗಲಿ ಏನೂ ಕೊಡೋಕ್ಕೋಗಲಿಲ್ಲ. ಮನೆಯಲ್ಲಿ ಏನು ನಾವು ಏನು ಮಾಡ್ತೀವೋ ಖಂಡಿತವಾಗ್ಲೂ ತುಪ್ಪ ಕೊಡಿ, ಡ್ರೈ ಫ್ರೂಟ್ಸ್ ಕೊಡಿ. ಈ ಥರ ಮನೆಯಲ್ಲಿ ಸಿರಿಧಾನ್ಯದ್ದು ನೀವೇ ಏನಾದ್ರು ಮಾಲ್ಟು ಮಾಡಿರ್ತೀರ, ಅದನ್ನು ಕೊಡಿ. ಖಂಡಿತವಾಗ್ಲೂ ವರ್ಷದ ಮೇಲ್ಪಟ್ಟು ನೀವು ಮಾಲ್ಟನ್ನ ಕೊಡಬೇಕು. 3 ತಿಂಗಳಿಗೇನೆ ನಾವು ಮಾಲ್ಟೆಲ್ಲ ಕೊಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಮಕ್ಕಳು ಹುಷಾರು ತಪ್ಪೋದಂತೂ ಗ್ಯಾರಂಟಿ. ಈ ಥರ ಎಲ್ಲ ಮಾಡಿ ನೀವು ಮಕ್ಕಳನ್ನ ಅನಾರೋಗ್ಯಕ್ಕೆ ನೀವೇ ಇದು ಮಾಡ್ಕೊತೀರ. ಖಂಡಿತವಾಗ್ಲೂ ರಾಗಿ ಸರಿ ಬಿಟ್ಟು ಒಂದು ವರ್ಷದ ಮಕ್ಳು ತನಕ ರಾಗಿ ಸರಿ ಬಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ಏನು ಕೊಡೋದಕ್ಕೆ ಹೋಗಬೇಡಿ. ಸೆರೆಲಾಕು ಅಂತ ಏನು ಹಾಕ್ತಿರೋ ಸೆರೆಲಾಕು ಅಷ್ಟೇ ತುಂಬ ಅದು ಸ್ವೀಟ್ ಅಂಶ ಇರೋದ್ರಿಂದ ಮಕ್ಳಿಗೂ ಕೂಡ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಕೂಡ ಸೆರೆಲಾಕು ಕೂಡ ಪ್ರಿಸರ್ವೇಟಿವ್ ಎಲ್ಲ ಹಾಕಿರೋದ್ರಿಂದ ನೀವು ಅದನ್ನು ಕೂಡ ಆದಷ್ಟು ಅವಾಯ್ಡ್ ಮಾಡಿ. ಮಕ್ಕಳಿಗೆ ಮನೆಯಲ್ಲೇ ನೀವು ಒಂದು ಮೊಟ್ಟೆ ಬೇಯಿಸಿ ಕೊಡ್ಬೋದು. ಹಾಗೆ ಒಂದು ಮಕ್ಕಳು ಒಂದು 7ರಿಂದ 8 ತಿಂಗಳು ಆಗ್ತಾ ಬರ್ತಾ ಇದ್ದಂಗೆ ನೀವು ಮನೆಯಲ್ಲಿ ಒಂದು ಇಡ್ಲಿ ಸೂಕ್ಷ್ಮವಾಗಿ ನೀವು ಮನೆಯಲ್ಲಿ ಸಣ್ಣ ರವೆ ಹಾಕಿ ಇಡ್ಲಿ ಮಾಡಿರ್ತೀರಲ್ಲ, ನೀವು ಅದನ್ನು ಕೊಡ್ಬೋದು. ಮಕ್ಕಳು ಖಾರ ತಿಂತವೆ ಅಂದರೆ ಸ್ವಲ್ಪ ಸ್ವಲ್ಪನೇ ಖಾರನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪನ ಮಿಕ್ಸ್ ಮಾಡಿಕೊಂಡು ನೀವು ಕೂಡ ಅನ್ನನ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀವು ತಿನ್ನಿಸ್ತಾ ಬರಬೇಕು. ಕೆಲವು ಪೇರೆಂಟ್ಸ್ಗಳು ನಾವು ಸುಮಾರು ಜನ ನೋಡಿದ್ದೀವಿ, ತುಂಬ ಸಣ್ಣ ಇದ್ದಾರೆ ಅಂದ್ಬಿಟ್ಟು ಆಲೂಗೆಡ್ಡೆ ಬೇಯಿಸೆಲ್ಲ ತಿನ್ನಿಸ್ತಾರೆ, ಗೆಣಸು ಬೇಯಿಸಿ ತಿನ್ನಿಸ್ತಾರೆ. ಅದು ಗೆಣಸು ಅಂತಂದರೆ ಅಂಬಿನ ಗೆಣಸು ಅಂತ ಏನು ಹೇಳ್ತೀವೋ, ಸಿಹಿ ಗೆಣಸು ಅಂತ ಏನು ಹೇಳ್ತೀವೋ, ಸ್ವೀಟ್ ಪೊಟ್ಯಾಟೊ, ಅದು ಕೂಡ ತಿನ್ನಿಸ್ತಾರೆ. ಖಂಡಿತವಾಗ್ಲೂ ಈ ಥರ ತಿನ್ನಿಸ್ಬೇಡ್ರಿ. ಮಕ್ಕಳು ತುಂಬ ಹೆವಿ ದಪ್ಪ ಆಗಿಬಿಟ್ರೆ ಅವರು ನಿಜವಾಗ್ಲೂ ನೋಡೋದಕ್ಕೆ ಒಂದು ಸ್ವಲ್ಪ ಬಬ್ಲಿ ಬಬ್ಲಿ ಥರ ಇದ್ದರೂ ಕೂಡ ಅವ್ರಿಗೆ ಯಾವುದೇ ಒಂದು ಕಾಯಿಲೆ ಬಂದ್ರೂ ತಡ್ಕೊಳ್ಳೋ ಅಂಥ ಶಕ್ತಿ ಕೂಡ ಇರಲ್ಲ. ನಾನು ಹೇಳ್ದಂಗೆ ನಮ್ಮ ಮಕ್ಕಳಲ್ಲಿ ಕೆಲವರೆಲ್ಲ ಹೇಳೋರು ತುಂಬ ಸಣ್ಣ ಇದ್ದಾರೆ, ವೀಕ್ ಇದ್ದಾರೆ ನೋಡೋದಕ್ಕೆ ಅಂತ. ನನಗೆ ಗೊತ್ತು ಮಕ್ಕಳು ಚೆನ್ನಾಗಿ ತಿಂತಾ ಇದ್ದಾರೆ ಮನೇಲಿ, ಆಲ್ಮೋಸ್ಟ್ ಹೊರಗಡೆ ಫುಡ್ ಕೊಡಲ್ಲ, ಒಳಗಡೆ ಮನೇಲಿ ಏನು ಬೇಕೋ ಅದನ್ನು ನಾವು ಮಾಡಿಕೊಟ್ರು ಅದನ್ನು ಚೆನ್ನಾಗಿ ತಿಂತಾರೆ. ಹಣ್ಣು, ಡ್ರೈ ಫ್ರೂಟ್ಸು ಎಲ್ಲನೂ ತಿಂತಾರೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು. ಯಾಕಂದರೆ ಕಾಯಿಲೆ ಅನ್ನೋದು ಬಿದ್ದಾಗ ಅವ್ರಿಗೆ ನಮಗೆ ಗೊತ್ತಾಗ್ಬಿಡುತ್ತೆ. ಕಾಯಿಲೆ ಅನ್ನೋದು ಬಿದ್ದಾಗ ಅವರು ಯಾವ ರೀತಿ ತಡ್ಕೊತಾರೆ ಅನ್ನೋದ್ರ ಮೇಲೆ ನಾವು ಇಮ್ಯುನಿಟಿ ಪವರ್ ಎಷ್ಟಿದೆ ಅಂತ ಕೂಡ ಅದರಲ್ಲಿ ಗೊತ್ತಾಗುತ್ತೆ. ದಪ್ಪ ಇರೋ ಮಕ್ಕಳು ಖಂಡಿತವಾಗ್ಲೂ ವೆಯ್ಟು ಜಾಸ್ತಿ ಇರ್ತಾರೆ, ನೋಡೋದಕ್ಕೆ ವೆಯ್ಟ್ ಜಾಸ್ತಿ ಇರ್ತಾರೆ, ಬಟ್ ಅವರು ತಡ್ಕೊಳ್ಳೋ ಶಕ್ತಿ ಮಾತ್ರ ಇರಲ್ಲ. ಯಾವುದೇ ಕಾರಣಕ್ಕೂ ನಾನು ಹೇಳೋದಿಷ್ಟೇ, ಸಣ್ಣ ಇದ್ರೂ ಪರವಾಗಿಲ್ಲ, ಆ್ಯಕ್ಟಿವ್ ಆಗಿದ್ದಾರಾ ಇರಲಿ, ಇಲ್ಲ ಅಂದರೆ ಪರವಾಗಿಲ್ಲ. ದಪ್ಪ ಅಂತೂ ಇದು ಮಾಡಿಕೊಂಡು ನೀವು ಆಲೂಗೆಡ್ಡೆ ಕೊಡೋದು, ಅದು ಕೊಡೋದು, ಇದು ಕೊಡೋದು, ಅವರೇನೋ ಹೇಳಿದ್ರು ಮೆಡಿಸನ್ಸ್ ಹಾಕೋದು, ಇವರೇನೋ ಹೇಳಿದ್ರು ಅಂತ ಮೆಡಿಸನ್ಸ್ ಹಾಕೋದು, ಖಂಡಿತವಾಗ್ಲೂ ಈ ಥರ ಮಾಡಿ ತಪ್ಪು ಮಾತ್ರ ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಮಕ್ಕಳು ಹುಟ್ಟಿದ ಮಕ್ಕಳು ನಾರ್ಮಲ್ಲಾಗಿ ಹುಟ್ಟೋವಾಗ ಕರೆಕ್ಟಾಗಿ 2 kgಯಿಂದ ಮೇಲ್ಪಟ್ಟಿದ್ದು ತಿಂಗಳು ತಿಂಗಳಿಗೆ ಸ್ವಲ್ಪ 1 kg, 1.5 kg ಈ ಥರ ಆಗ್ತಾ ಇರ್ತಾರೆ. ಅದು ನಿಮಗೆ ನಾರ್ಮಲ್ ವೆಯ್ಟು. ನೀವು ಯಾವುದೇ ಕಾರಣಕ್ಕೂ ಪೌಡರು ಅದು ಇದು ಎಲ್ಲ ಹಾಕಿ ಮಕ್ಕಳನ್ನಂತೂ ನಿಜವಾಗ್ಲೂ ಇದು ಮಾಡ್ಕೊಬೇಡಿ. ಹೀಗಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ನೀವೇನಾದ್ರು ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ನೋಡ್ರಿ, ಒಂದು ನಿಮಿಷ, ನನ್ನ ಮಗ ನೋಡ್ರಿ ಇವನು ಇವಾಗ ಎಷ್ಟೋ ಪಾಪ ನಿಂಗೆ ವರ್ಷ, ಈಗ 8 ತುಂಬಿ 9ಕ್ಕೆ ಬೀಳುತ್ತೆ ಇವನಿಗೆ. ಇವನು 4th standard. ಇವನು ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಸಣ್ಣ ಇರೋದು ಇವನು. ಎಷ್ಟು ಇವಾಗ 4th ಸ್ಟ್ಯಾಂಡರ್ಡ್ಗೆ ಇವನು 18 kg, 18 kg 200 gram ಇದ್ದಾನೆ ಅವನು. ವರ್ಷ ವರ್ಷ ಒಂದು ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಇರ್ತಾನೆ. ಬಟ್ ಇವನ ಜೊತೆ ಆಡೋದು ಇಡೀ ದಿನ ಆಡ್ರಿ, ಅವ್ರು ಸುಸ್ತಾಗ್ತಾರೆ ಹೊರತು ಇವನು ಮಾತ್ರ ಸುಸ್ತಾಗಲ್ಲ. ಅಷ್ಟು ಆಡ್ತಾ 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 ಆಡ್ತಾನೆ ಇರ್ತಾನೆ ಅವನು. ಒಟ್ಟು ಹುಷಾರು ತಪ್ಪಿದ್ರೆ ಮಾತ್ರ ತುಂಬ ಜ್ವರ ಬಂದ್ರೂ ತಡ್ಕೊಳ್ಳೋವಂಥ ಕೆಪಾಸಿಟಿ ಇರುತ್ತೆ ಇವ್ರಿಗೆ. ನಾನು ಉದಾಹರಣೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ದಪ್ಪ ಇಲ್ಲ ಮಕ್ಕಳು ಅಂತ ಕೆಲವ್ರು ಏನೇ ತಿಂದರು, ನೀವು ಏನೇ ಕೊಡಿ, ಏನು ತಿಂದ್ರೂ ಗ್ಯಾರಂಟಿ ಅವ್ರು ದಪ್ಪ ಆಗಲ್ಲ. ಅದಕ್ಕೆ ಇವನೇ ಸಾಕ್ಷಿ. ನನ್ನ ಮಗಳು, ನನ್ನ ದೊಡ್ಡ ಮಗಳು ಸ್ವಲ್ಪ ಅವಳು ಹಂಗೇನೆ, ಇವಳು ಆಮೇಲೆ ನನ್ನ ಮಗಳು ಸೇಮ್ ಹಿಂಗೇನೆ. ನನ್ನ ಎರಡನೇ ಮಗಳು ಬಂದು ಸ್ವಲ್ಪ ಅವ್ರ ಅಕ್ಕಂಗಿಂತ ಸ್ವಲ್ಪ ಪರವಾಗಿಲ್ಲ. ಅವಳು ಏನು ಸ್ವಲ್ಪ ಹಂಗೆ ಹಿಂಗೆ ಅಂತಂದ್ರೂ ನಂಗೆ ತಡಿಯೋಕ್ಕಾಗಲ್ಲ ತಡಿಯೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಇದನ್ನು ಯೋಚನೆ ಮಾಡಿ ನೀವು. ಖಂಡಿತವಾಗ್ಲೂ ಒಂದು ವರ್ಷದ ತನಕ ವೆಯ್ಟು ಅವ್ರದ್ದು ನಾರ್ಮಲ್ಲಾಗಿ ಏರುಪೇರು ಆಗ್ತಾ ಇರುತ್ತೆ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಂಬೇಡಿ. 2 ವರ್ಷದ ಮೇಲ್ಪಟ್ಟು ತುಂಬ ಸಣ್ಣ ಇರೋರು ಖಂಡಿತವಾಗ್ಲೂ ದಪ್ಪ ಆಗ್ತಾರೆ. ಸಣ್ಣ, ತುಂಬ ಸಣ್ಣ, ಇನ್ನು ಸಣ್ಣನೇ ಆಗ್ತಾ ಇದ್ದಾರೆ ಅಂತ ಅಂದರೆ ಆವಾಗ ನೀವು ಮಕ್ಕಳ ಜೊತೆ ಮಕ್ಕಳು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.